Hi friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಆರೋಗ್ಯಕ್ಕೆ ತುಂಬಾ ಹೆಲ್ತ್ ಬೆನಿಫಿಟ್ ಇರುವಂಥ ಬೆಟ್ಟದ nellikai juice ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಹಲವಾರು ರೋಗಗಳು ನಿವಾರಣೆಯಾಗುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಎರಡು nellikai ತೊಗೊಂಡಿದ್ದೀನಿ, ಒಂದು ಸಣ್ಣ ತುಂಡು ಶುಂಠಿ ತೊಗೊಂಡಿದ್ದೀನಿ. ಇದು ಎರಡು ನೆಲ್ಲಿಕಾಯಿಯಲ್ಲಿ ಎರಡು ಗ್ಲಾಸ್ ಜ್ಯೂಸ್ ಮಾಡ್ಕೋಬೋದು. ಒಬ್ಬರಿಗಾದರೆ ಒಂದೇ nellikai ಸಾಕಾಗುತ್ತೆ, ಇಷ್ಟು ದೊಡ್ಡದಿದ್ದರೆ. ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ನೆಲ್ಲಿಕಾಯಿಯಲ್ಲಿ vitamin C, iron content, calcium ಹೀಗೆ ಹಲವು ಪೋಷಕಾಂಶಗಳು ಇದೆ. ಅದು ಅಲ್ಲದೆ ನಮ್ಮ ಕೂದಲಿನ ಸಮಸ್ಯೆ, ಹೊಟ್ಟೆ ಬೊಜ್ಜಿನ ಸಮಸ್ಯೆಯನ್ನು ಇದು ನಿವಾರಣೆ ಮಾಡುತ್ತೆ. ಆದಷ್ಟು ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದಕ್ಕೆ ನೋಡಿ. ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು ತುಂಬ ಒಳ್ಳೆಯದು. ಮಲಬದ್ಧತೆ ಎಲ್ಲ ನಿವಾರಣೆ ಆಗುತ್ತೆ. ನೆಲ್ಲಿಕಾಯಿನ ಪ್ರತಿನಿತ್ಯ ಬಳಸೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಿದೆ. ನಮ್ಮ ಆರೋಗ್ಯದಲ್ಲಿ ತುಂಬ ಚೇತರಿಕೆ ಬರುತ್ತೆ. ಇವಾಗ ಇದು ಕಟ್ ಮಾಡಿ ಆಗಿದೆ. ಒಂದು ಜ್ಯೂಸ್ ಜಾರಿಗೆ ಶುಂಠಿ ಹಾಕ್ಕೊಂಡಿದ್ದೀನಿ, ಹಾಗೆ nellikai ಕೂಡ ಹಾಕ್ತಾಯಿದ್ದೀನಿ. ಒಬ್ಬರಿಗೆ ಮಾಡೋದಾದರೆ ಒಂದೇ ಒಂದು nellikai ಸಾಕಾಗುತ್ತೆ. Nellikai ಕಚ್ಚಿ ತಿನ್ನೋದಕ್ಕಿಂತ ಈ ಥರ ಜ್ಯೂಸ್ ಮಾಡಿದರೆ ಒಂದೇ ಸಲಕ್ಕೆ ಕುಡಿಬೋದು. ಈಗ ಉಪ್ಪು ಹಾಕ್ಕೊಂಡಿದ್ದೀನಿ, ಕಲ್ಲುಪ್ಪು ಹಾಕಿದ್ದೀನಿ. ನೀವು ಯಾವ್ದು ಬಳಸ್ತೀರೋ ಅದನ್ನೇ ಹಾಕಿ. ಈಗ ನಾನು ಇದಕ್ಕೆ ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಒಂದು ಗ್ಲಾಸ್ ನೀರು ಹಾಕಿ ರುಬ್ಬಿ ಆಮೇಲೆ ಇನ್ನೊಂದು ಗ್ಲಾಸನ್ನು ಹಾಕ್ಕೋಬೋದು. ಯಾಕೆಂದರೆ ಚೆನ್ನಾಗಿ ರುಬ್ಬಕ್ಕಾಗಿಲ್ಲ ಅಂದರೆ ಜ್ಯೂಸ್ ಜಾರಲ್ಲಿ ಆದರೆ ಚೆನ್ನಾಗಿ ರುಬ್ಕೋಬೋದು. ಇವಾಗ ಇದಾಗಿದೆ. ಇವಾಗ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಇದನ್ನು ಸೋಸ್ಕೋಬೇಕು. ಈ ರೀತಿ ಟೀ ಸೋಸೋ ಜರಡಿ ತಗೊಂಡು ಈ ರೀತಿ ಸೋಸ್ಕೊಳ್ಳಿ. ನಮಗೆ ಅದರ ನೀರು ಮಾತ್ರ ಸಾಕು, ಅದರ ವೇಸ್ಟಲ್ಲಿ ಏನಿರೋದಿಲ್ಲ, ಎಲ್ಲ ಜ್ಯೂಸಲ್ಲಿ ಬಂದಿರುತ್ತೆ. ಈ ರೀತಿ ಇದನ್ನು ಸೋಸ್ಕೊಳ್ಳಿ. ನಾನು ಡೈಲಿ ಬೆಳಿಗ್ಗೆ ಇದನ್ನು ಕುಡಿತೀನಿ. ಯಾವಾಗಲೂ ಇದನ್ನು ಖಾಲಿ ಹೊಟ್ಟೆಗೇ ತಗೊಳ್ಳೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಯಾರಾದರೂ ಇದುವರೆಗೆ ಮಾಡ್ಕೊಂಡಿಲ್ಲ ಅಂದರೆ ಇವತ್ತಿಂದಲೇ ಶುರು ಮಾ ಶುರು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಮಕ್ಕಳಿಗೂ ಕೊಡ್ಬೋದು. ಪೂರ್ತಿ ಈ ರೀತಿ ಸೋಸ್ಕೊಂಡಿದ್ದೀನಿ. ಅದರ ವೇಸ್ಟನ್ನು ಈ ಥರ ಪ್ರೆಸ್ ಮಾಡಿಕೊಟ್ರೆ ಅದರಲ್ಲಿರೋದು ಕೂಡ ಬಂದುಬಿಡುತ್ತೆ. ನೋಡಿ, ಇದೀಗ ಆಗಿದೆ. ನೋಡಿ ವೇಸ್ಟ್ ಆಗಿದೆ ಅಂತ. ಕೆಲವರು ಇದಕ್ಕೆ ಉಪ್ಪು ಹಾಕೋ ಬದಲು ಜೇನುತುಪ್ಪ ಹಾಕಿ ಕುಡಿತಾರೆ. ನಿಮಗೆ ಯಾವ ರೀತಿ ಕಂಫರ್ಟ್ ಅನಿಸುತ್ತೋ ಆ ರೀತಿ ಮಾಡ್ಕೊಳ್ಳಿ. ನಾನು ಈ ರೀತಿಯೇ ಮಾಡೋದು, ನನಗಿದೇ ಕಂಫರ್ಟ್ ಆಗಿದೆ. ಈ ರೀತಿ ನೀವು ಕೂಡ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.